ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ಹಾಸನಾಂಬ ದೇವಿಯ ದರ್ಶನ ಮತ್ತು ಇತಿಹಾಸದ ಹಿನ್ನೆಲೆ ಕಥೆಯನ್ನು ಹೇಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ವಿಡಿಯೋನ ಎಲ್ಲಿಯೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಸನಾಂಬ ದೇವಿಯ ಬಾಗಿಲು ದಿನಾಂಕ ಒಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ ದರ್ಶನಕ್ಕೆ ಆರಂಭವಾಯಿತು. ಗೊಮ್ಮಟೇಶನ ನೆಲೆಬೀಡು ಬೇಲೂರು, ಹಳೆಬೀಡು ಶಿಲ್ಪಕಲೆಗಳ ತವರೂರು ಎಂಬ ಖ್ಯಾತಿ ಪಡೆದು ಸಪ್ತಮಾತೃಕೆ ದೇವತೆಗಳು ನೆಲೆಸಿದ ಪುಣ್ಯಕ್ಷೇತ್ರ ಹಾಸನ. ಇಲ್ಲಿ ನೆಲೆಸಿರುವ ಹಾಸನಾಂಬೆ ದೇವಿ ಗ್ರಾಮ ದೇವತೆ ಆಗಿದ್ದಾಳೆ. ದೇವಿ ನೆಲೆಸಿದ ಪೌರಾಣಿಕ ಹಿನ್ನೆಲೆ ಏನಪ್ಪಾ ಅಂತಂದರೆ, ಕಾಶಿಯ ರಾಜನು ಸಪ್ತಮಾತೃಕೆಯರಾದ ಬ್ರಾಹ್ಮಿ, ಕೌಮಾರಿ, ವೈಷ್ಣವಿ, ಮಾಹೇಶ್ವರಿ, ವಾರಾಹಿ, ಇಂದ್ರಾಣಿ, ಚಾಮುಂಡಿಯರು ಸುತ್ತಾಡಲು ದಕ್ಷಿಣ ಭಾಗಕ್ಕೆ ಬಂದರು. ಇಲ್ಲಿನ ಸೊಬಗಿಗೆ ಬೆರಗಾಗಿ ಈ ಕ್ಷೇತ್ರದಲ್ಲಿ ನೆಲೆಸಿದರು. ವೈಷ್ಣವಿ, ಕೌಮಾರಿ, ಮಾಹೇಶ್ವರಿ ದೇವಿ ಇವರು ನಗುವ ದೇವತೆಗಳಾದ ಹಾಸನಾಂಬೆಯರು. ಹಸನ ಅಂದರೆ ನಗು, ಅಂಬೆ ಅಂದರೆ ತಾಯಿ. ಮೂವರು ದೇವಿಯರು ಹುತ್ತದ ರಚನೆಯಲ್ಲಿ ನೆಲೆಸಿದರು. ಈ ದೇವಿಯರು ನೆಲೆಸಿದ ಕ್ಷೇತ್ರ ಹಾಸನಾಂಬೆಯು ಆಡುವ ಮಾತಿನಲ್ಲಿ ಹಾಸನವಾಯಿತು. ಮೊದಲು ಸಿಂಹಾಸನಪುರಿ ಎಂದು ಕರೆಯುತ್ತಿದ್ದರು. ಮತ್ತೆ ಮೂವರು ಚಾಮುಂಡಿ, ವಾರಾಹಿ ಮತ್ತು ಇಂದ್ರಾಣಿ ದೇವಿಯರು ಹಾಸನದ ಸಮೀಪ ಇರುವ ದೇವಿಗೆರೆ ಹೊಂಡದ ಬಾವಿಯಲ್ಲಿ ನೆಲೆಸಿದರೆ, ಬ್ರಾಹ್ಮಿ ದೇವಿ ಸಮೀಪದ ಕೆಂಚಮ್ಮನ ಕೋಟೆಯಲ್ಲಿ ನೆಲೆಸಿದ್ದಾಳೆ. ಹೊಯ್ಸಳರ ಕಾಲದಲ್ಲಿ ಈ ಪ್ರದೇಶವನ್ನು ಹಾಸನ ಪಟ್ಟಣ ಎಂದು ಆಳಿದರು. ಹೊಯ್ಸಳರ ರಾಜಧಾನಿ ಬೇಲೂರು ಮತ್ತು ಹಳೆಬೀಡು ಹತ್ತಿರವಿರುವುದರಿಂದ ಹಾಸನ ಪಟ್ಟಣ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕೇಂದ್ರವಾಯಿತು. ಅಶ್ವಿಜ ಮಾಸದ ನವರಾತ್ರಿ ಮುಗಿದು, ಅಂದರೆ ಅಕ್ಟೋಬರ್ ಕೊನೆ ಅಥವಾ ನವೆಂಬರ್ ಆರಂಭದಲ್ಲಿ ಬರುವ ಗುರುವಾರದ ದಿನ ದೇವಾಲಯದ ಬಾಗಿಲು ತೆರೆಯುತ್ತಾರೆ. ಬಾಗಿಲು ತೆಗೆಯುವ ಸಮಯದಲ್ಲಿ ಅರಸು ವಂಶದವರು, ಪುರೋಹಿತರು, ಜಿಲ್ಲಾಧಿಕಾರಿಗಳು, ಗಣ್ಯರು, ಪತ್ರಿಕಾ ಮಾಧ್ಯಮದವರೆಲ್ಲರ ಸಮ್ಮುಖದಲ್ಲಿ ಬಾಗಿಲು ತೆಗೆಯುತ್ತಾರೆ. ಬಾಗಿಲು ತೆಗೆಯುವ ಮೊದಲು ಅರಸು ಮನೆತನದ ಸಂಪ್ರದಾಯದಂತೆ ಗರ್ಭಗುಡಿಯ ಹೊರ ವಿವಿಧ ಪೂಜೆಗಳನ್ನು ಶಾಸ್ತ್ರೋಕ್ತವಾಗಿ ಮಾಡಿ ಬಾಳೆಕಂಬ ಕಡಿದು ಗರ್ಭಗುಡಿ ಬಾಗಿಲು ತೆಗೆಯಬೇಕು. ಅಶ್ವಿಜ ಮಾಸದ ನವರಾತ್ರಿ ನಂತರದ ಗುರುವಾರ ಬಾಗಿಲು ತೆಗೆದರೆ ದೀಪಾವಳಿ ಬಲಿಪಾಡ್ಯಮಿ ದಿನ ಪೂಜೆ ಮಾಡಿ ಬಾಗಿಲು ಹಾಕುತ್ತಾರೆ. ಅಂದರೆ ಬಾಗಿಲು ತೆಗೆದ ಮೇಲೆ ಏಳು ದಿನಕ್ಕೆ ಕಡಿಮೆಯಾಗದಂತೆ ಹದಿನಾರು ದಿನಗಳೊಳಗೆ ದೇವಿ ದರ್ಶನಕ್ಕೆ ಅವಕಾಶವಿದೆ. ಬಾಗಿಲು ತೆಗೆದು ದಿನವೇ ದೇವಿ ದರ್ಶನ ಮಾಡಿದರೆ ಅದನ್ನು ವಿಶ್ವರೂಪ ದರ್ಶನ ಎನ್ನುತ್ತಾರೆ. ಆಗ ದೇವಿಗೆ ಯಾವ ಪೂಜೆ ಅಲಂಕಾರ ಇಲ್ಲದೆ ದೇವಿ ದರ್ಶನ ವಿಶ್ವರೂಪ ದರ್ಶನ. ಬಾಗಿಲು ತೆಗೆದ ನಂತರವೇ ದೇವಸ್ಥಾನದ ಅಲಂಕಾರ, ಸುಣ್ಣ ಬಣ್ಣ ಮಾಡುತ್ತಾರೆ. ಮೊದಲ ಪೂಜೆ ವಿಶೇಷವಾಗಿದ್ದು ಭಕ್ತರ ದರ್ಶನಕ್ಕೆ ಅವಕಾಶ ಕೊಡುತ್ತಾರೆ.
ದೀಪಾವಳಿಯ ಬಲಿಪಾಡ್ಯಮಿಯ ದಿನ ಎಲ್ಲರ ಸಮ್ಮುಖದಲ್ಲಿ ದೇವಸ್ಥಾನದ ಬಾಗಿಲು ಹಾಕುತ್ತಾರೆ. ಒಂದು ವರ್ಷ ಕಳೆದ ಮೇಲೆ ಗರ್ಭಗುಡಿ ಬಾಗಿಲು ತೆಗೆಯುವುದು. ಅಲ್ಲಿ ತನಕ ಗರ್ಭಗುಡಿಯ ದ್ವಾರಕ್ಕೆ ನಿತ್ಯ ಪೂಜೆ, ಸಪ್ತಾಹ ಪೂಜೆ ಹಾಗೂ ಮಾಸಿಕ ಪೂಜೆಗಳು ನಡೆಯುತ್ತವೆ. ಅಚ್ಚರಿ ಪಡುವ ವಿಷಯ ಏನೆಂದರೆ ದೇವಸ್ಥಾನದಲ್ಲಿ ಪವಾಡ ಸದೃಶ ಘಟನೆಗಳು ನಡೆಯುತ್ತವೆ. ಆ ಆಸಕ್ತಿಕರ ಸಂಗತಿಗಳು ಹೀಗಿವೆ. ವರ್ಷಕ್ಕೊಮ್ಮೆ ದೇವಾಲಯದ ಬಾಗಿಲು ತೆಗೆದ ಮೇಲೆ ದರ್ಶನದ ವೇಳೆ ಅದೇ ವರ್ಷ ಹಚ್ಚಿಟ್ಟ ದೀಪ ಮುಂದಿನ ವರ್ಷ ಬಾಗಿಲು ತೆಗೆಯುವಾಗ ದೀಪ ಜ್ಯೋತಿ ನಂದದೆ ಹಾಗೆ ಇರುತ್ತದೆ. ದೇವಿಯ ಅಲಂಕಾರಕ್ಕೆ ಏರಿಸಿದ ತಾಜಾ ಹೂಗಳು ವರ್ಷವಾದರೂ ಬಾಡದೆ ಹಾಗೆ ನಳನಳಿಸಿರುತ್ತವೆ. ದೇವಿ ಮುಂದೆ ನೈವೇದ್ಯಕ್ಕೆಂದು ಇಟ್ಟ ಅಕ್ಕಿ ಅನ್ನ ಪ್ರಸಾದವಾಗಿರುತ್ತದೆ. ದೇವಿಯ ಇಂಥ ವಿಚಿತ್ರ ಲೀಲೆಯನ್ನು ಕಣ್ತುಂಬಿಕೊಳ್ಳಲು ನೆರೆಹೊರೆ ರಾಜ್ಯಗಳಿಂದಲೂ ಲಕ್ಷಾಂತರ ಜನರು ಬರುತ್ತಾರೆ. ಇತಿಹಾಸ ಮತ್ತು ಹಿನ್ನೆಲೆಯನ್ನ ನೋಡೋದಾದ್ರೆ, ಚೋಳರ ನಾಯಕ ಪಾಳೆಗಾರ ಕೃಷ್ಣಪ್ಪ ನಾಯಕನ ಆಳ್ವಿಕೆಯಲ್ಲಿ ಕೋಟೆ ಕಟ್ಟಿಸುತ್ತಾನೆ. ಇವನ ನಂತರ ಬಂದ ಸಂಜೀವಪ್ಪ ನಾಯಕ ಒಮ್ಮೆ ಹೊರಗೆ ಹೋಗಿ ಪ್ರಯಾಣ ಹೊರಟಾಗ ಹೋಗುವ ಮಾರ್ಗದಲ್ಲಿ ಒಂದು ಮೊಲ ಅಡ್ಡ ಬರುತ್ತದೆ. ಇದು ಅಪಶಕುನ ಎಂದು ಹಿಂದಿರುಗಲು ಹೊರಟಾಗ ಅದೇ ಸ್ಥಳದಲ್ಲಿ ದೇವಿ ಹಾಸನಾಂಬೆ ಪ್ರತ್ಯಕ್ಷಳಾಗಿ, ನಾಯಕ ಕೇಳು, ನಾನು ನಿಂತಿರುವ ಇದೇ ಸ್ಥಳದಲ್ಲಿ ನನಗೆ ದೇವಾಲಯವನ್ನು ಕಟ್ಟಿಸು. ನಾನು ಹಾಸನಾಂಬೆ ಹೆಸರಿನಲ್ಲಿ ಇಲ್ಲಿಯೇ ನೆಲೆಸಿ ಗ್ರಾಮವನ್ನು ರಕ್ಷಿಸುತ್ತೇನೆ. ಬೇಡಿ ಬಂದ ಭಕ್ತರ ಎಲ್ಲ ಇಷ್ಟಾರ್ಥಗಳನ್ನು ನೆರವೇರಿಸುತ್ತೇನೆ ಎಂದು ಮಾತು ಕೊಟ್ಟಳು. ಹಾಸನಾಂಬೆ ಆಡು ಮಾತಿನಲ್ಲಿ ಹಾಸನವಾಗಿ ಶಕ್ತಿ ರೂಪಿ ದೇವಿ ನಗರದ ಹೃದಯ ಭಾಗದಲ್ಲಿ ನೆಲೆಸಿದ ದಿನದಿಂದಲೇ ದೇವಸ್ಥಾನ ಪ್ರಸಿದ್ಧಿಗೆ ಬಂದಿತು. ಕಳಪ್ಪನ ಗುಡಿ ಕತೆ. ಇದು ಜನಪದ ಕತೆ. ದೇವಿ ಭಕ್ತಾದಿಗಳು ಅರ್ಪಿಸುವ ಆಭರಣಗಳಿಂದ ಸಾಲಂಕೃತಳಾಗಿ ಕಂಗೊಳಿಸುವ ದೇವಿಯನ್ನು ಕಂಡ ಕೆಲವು ಕಳ್ಳರು ಆಭರಣ ಕದಿಯಲು ಬಂದು ಬಾಗಿಲ ಬೀಗ ಒಡೆದು ಒಳಹೋಗಿ ದೇವಿಯ ಆಭರಣ ತೆಗೆಯಲು ಕೈ ಹಾಕಿದಾಗ ಕೋಪಗೊಂಡ ದೇವಿ ಕಳ್ಳರಿಗೆ ಅಲ್ಲಿಯೇ ಕಲ್ಲಾಗುವಂತೆ ಶಾಪ ಕೊಡುತ್ತಾಳೆ. ಹೀಗೆ ನಾಲ್ಕು ಕಳ್ಳರು ಕಲ್ಲಾದರು. ಕಲ್ಲಾದ ನಾಲ್ಕು ಕಳ್ಳರಿಗೆ ಗರ್ಭಗುಡಿಯ ಪಕ್ಕದಲ್ಲೇ ಗುಡಿ ಕಟ್ಟಿದರು. ಇದನ್ನು ಕಳ್ಳಪ್ಪನ ಗುಡಿ ಎಂದು ಕರೆಯುತ್ತಾರೆ. ಕಳ್ಳಪ್ಪನ ಗುಡಿಯ ಪಕ್ಕದಲ್ಲಿ ಐದು ಅಡಿ ಉದ್ದದ ಒಂದು ಕಂಬವನ್ನು ಸ್ಥಾಪಿಸಿದ್ದಾರೆ. ಇದು ಹಾಲಪ್ಪನ ಗದ್ದುಗೆ. ಇದಕ್ಕೆ ಪೂಜೆ ಸಲ್ಲಿಸುತ್ತಾರೆ. ಸಪ್ತಮಾತೃಕೆಯರ ದೇವಿಯ ಗರ್ಭಗುಡಿಯ ಬಲಭಾಗದಲ್ಲಿ ವೀರಭದ್ರ ಸ್ವಾಮಿ ನೆಲೆಸಿದ್ದು ಇಲ್ಲಿ ವಿಶೇಷ ಪೂಜೆಗಳು ನಡೆಯುತ್ತದೆ. ದೇವಿಯ ಎಡಭಾಗದಲ್ಲಿ ದರ್ಬಾರ್ ಗಣಪತಿ ನೆಲೆಸಿದ್ದಾನೆ. ಶೀಘ್ರವೇ ವರ ಪಾಲಿಸುವ ಪ್ರಥಮ ವಂದಿತ ಗಣಪತಿಯನ್ನು ವಿಶೇಷವಾಗಿ ಪೂಜಿಸುತ್ತಾರೆ. ದೀಪಾವಳಿಯ ಬಲಪಾಡ್ಯಮಿ ದಿನ ಸಿದ್ದೇಶ್ವರ ಸ್ವಾಮಿ ಜಾತ್ರೆ ರಥೋತ್ಸವ ನಡೆಯುತ್ತದೆ. ಇಂದು ಮುಂಜಾನೆ ದೇವಿಗೆ ವಿಶೇಷವಾದ ಪೂಜೆ ಅರ್ಪಿಸಿ ನಂತರ ಜಾತ್ರೆ ನಡೆಸುತ್ತಾರೆ. ಮಾರನೇ ದಿನ ಕೆಂಡೋತ್ಸವ ಸೇವೆ ನಡೆಸುತ್ತಾರೆ. ಜ ದಸರಾ ಜಾತ್ರೆಯಂತೆ ಇಲ್ಲಿನ ಜಾತ್ರೆ ಕಂಗೊಳಿಸುತ್ತದೆ. ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ಶೌಚಾಲಯ, ಪಾರ್ಕಿಂಗ್, ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿರುತ್ತಾರೆ. ದೇವಿಯ ದರ್ಶನಕ್ಕೆ ಹಣ ಕೊಟ್ಟು ಟಿಕೆಟ್ ಪಡೆಯಬೇಕು. ಅತ್ತೆ ಸೊಸೆ ಕತೆ ಹಳ್ಳಿ ಸೊಗಡು ಕತೆ, ನಾವು ನೀವು ತಿಳಿದಂತೆ ಅಲ್ಲ, ನೂರಾರು ಜನರಿಗೆ ಭರವಸೆ ಕೊಡುವ ಕಥೆಯಾಗಿದೆ. ಸಾವಿರಾರು ವರ್ಷಗಳ ಹಿಂದೆ ದೇವಾಲಯದ ಸಮೀಪವಿದ್ದ ಒಂದು ಕುಟುಂಬದ ಸೊಸೆ ನಿತ್ಯವೂ ಹಾಸನಾಂಬೆ ದೇವಿಯ ದರ್ಶನಕ್ಕೆ ಬರುತ್ತಿದ್ದಳು. ಅವಳಿಗೊಬ್ಬ ಕೆಟ್ಟ ಅತ್ತೆ ಇದ್ದಳು. ಅವಳೊಮ್ಮೆ ಸೊಸೆ ಮೇಲಿನ ಕೋಪದಿಂದ ಭಾರವಾದ ವಸ್ತುವನ್ನು ತೆಗೆದು ಸೊಸೆಯ ಮೇಲೆ ಬಿಸಾಕುತ್ತಾಳೆ. ಅದು ಸೊಸೆಯ ಹಣೆಗೆ ಬಡಿದು ಗಾಯವಾಗಿ ರಕ್ತ ಹರಿಯುತ್ತದೆ. ನೋವಿನಿಂದ ದೇವಿಯನ್ನು ಜೋರಾಗಿ ಕೂಗಿ ಕರೆದು ದೇವಾಲಯದ ಒಳಗೆ ಬಂದು ಅಳುತ್ತಾ ಕೂರುತ್ತಾಳೆ. ಸೊಸೆಯ ನಿಷ್ಕಾಮ ಕೂಗಿಗೆ ಹಾಸನಾಂಬ ದೇವಿ ಪ್ರತ್ಯಕ್ಷಳಾಗಿ ಆ ಸೊಸೆಗೆ ಇನ್ನೆಂದೂ ಇಂಥ ಕಷ್ಟ ಬರದಿರಲಿ ಎಂದು ಅವಳನ್ನು ಕಲ್ಲಾಗಿಸಿ ತನ್ನ ಹತ್ತಿರವೇ ಇರಿಸಿಕೊಳ್ಳುತ್ತಾಳೆ. ಸೊಸೆ ಕಲ್ಲು ಗುಡಿಯಲ್ಲಿ ಮಾತೃಕೆಯರ ಸಮೀಪವೇ ಇದೆ. ಪ್ರತಿ ವರ್ಷ ಈ ಕಲ್ಲು ದೇವಿಯ ಸಮೀಪ ಬರಲು ಒಂದು ಇಂಚಿಗಿಂತ ಕಡಿಮೆ ಚಲಿಸುತ್ತಿದೆ ಎನ್ನುತ್ತಾರೆ. ಆ ಕಲ್ಲು ದೇವಿಯ ಪಾದ ಮುಟ್ಟಿದಾಗ ಕಲಿಯುಗ ಅಂತ್ಯವಾಗುತ್ತದೆ ಎಂಬ ನಂಬಿಕೆ. ಪೌರಾಣಿಕ ಕಥೆ: ಈ ಪ್ರದೇಶದಲ್ಲಿ ಅಂಧಕಾಸುರ ಎಂಬ ರಾಕ್ಷಸ ಸಾಮಾನ್ಯ ಜನರಿಗೆ ತೊಂದರೆ ಕೊಡುತ್ತಿದ್ದನು. ಅವನನ್ನು ನಿಗ್ರಹಿಸಲು ಶಕ್ತಿ ಸ್ವರೂಪಿಣಿಯಾಗಿ ಬಂದ ಶ್ರೀ ಹಾಸನಾಂಬ ತನ್ನ ಪರಾಕ್ರಮ ಮೆರೆದು ರಾಕ್ಷಸನನ್ನು ಸಂಹರಿಸಿ ಈ ಪ್ರಾಂತ್ಯದ ಜನಗಳಿಗೆ ಸುಖ, ಶಾಂತಿ, ನೆಮ್ಮದಿ ಸಿಗುವಂತೆ ಮಾಡಿದಳು ಎಂಬ ಕಥೆ ಇದೆ. ಈ ದೇಗುದ ದೇಗುಲದ ಕೆತ್ತನೆ ದ್ರಾವಿಡ ಶೈಲಿಯಲ್ಲಿದೆ. ದೊಡ್ಡದಾದ ಸುಂದರ ರಾಜಗೋಪುರ ಇದೆ. ಈ ದೇವಾಲಯದ ರಚನೆಯು ಸಿದ್ದೇಶ್ವರ ಸ್ವಾಮಿ ಎಂದು ಕರೆಯುವ ಶಿವನಿಗೆ ಸಮರ್ಪಿತವಾಗಿದೆ. ಇಲ್ಲಿರುವ ಲಿಂಗಗಳು ಸ್ವಯಂಭೋಗ ಲಿಂಗಗಳಾಗಿವೆ. ದಶಕಂಠ ರಾವಣ ವೀಣೆಯನ್ನು ನುಡಿಸುವಂತಹ ಕುತೂಹಲವಾದ ವಿಗ್ರಹವನ್ನು ಇಲ್ಲಿ ಕಾಣಬಹುದು. ರಾವಣನ ಶ್ರದ್ಧೆ ಮತ್ತು ಭಕ್ತಿ ಗೌರವಿಸುವ ಭಕ್ತರು ಪ್ರತಿ ಅಮಾವಾಸ್ಯೆ ದಿನ ದೇವಾಲಯದಲ್ಲಿ ಸೇರುತ್ತಾರೆ. ದೇವಿ ಹಾಗೂ ಕ್ಷೇತ್ರದ ಕುರಿತಾದ ಹಲವಾರು ದಂತ, ಐತಿಹಾಸಿಕ ಹಾಗೂ ಪುರಾಣ ಕಥೆಗಳು ಸಾಕಷ್ಟು ಇದ್ದು ಇವೆಲ್ಲವೂ ಜನಗಳ ಭಕ್ತಿಗೆ ಪ್ರೇರಕ ಶಕ್ತಿಯಾಗಿದೆ. ದಿನಾಂಕ ಒಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರ ಗುರುವಾರ ಹಾಸನಾಂಬೆ ದರ್ಶನ ಆರಂಭೋತ್ಸವ. ಶ್ರೀ ವಿಶ್ವಾವಸು ಸಂವತ್ಸರ ದಕ್ಷಿಣಾಯನ ಶರದೃತು ಅಶ್ವಿಜ ಮಾಸ ಕೃಷ್ಣ ಪಕ್ಷ ತದಿಗೆ ತಿಥಿ ದಿನದಂದು ಹಾಸನಾಂಬೆ ದೇವಾಲಯದ ಬಾಗಿಲು ತೆಗೆಯುತ್ತಾರೆ. ಇಂಥ ಅಪರೂಪದ ಹಾಸನಾಂಬೆ ದೇವಿಯ ದರ್ಶನ ಭಾಗ್ಯ ಪಡೆದು ಕೃತಾರ್ಥರಾಗೋಣ. ಮಾತಾ ಗಿರಿತಾತ ಯತಿ ಗೀತಾ ಪರಿಪೂತ ಮಾಯಾ ರಮಣೀಯ ಗಣನೀಯ ಗುಣನೀಯ ಜಯದೇವಿ ಜಯದೇವಿ ಜಯದೇವಿ. ನೋಡಿದ್ರಲ್ಲ, ನಾನಿವತ್ತು ಹಾಸನಾಂಬ ದೇವಿಯ ಕತೆ ಹಿನ್ನೆಲೆಯನ್ನು ಡೀಟೇಲಾಗಿ ಹೇಳಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು.